BJP ಏನು ಸಂಬಂಧ ರೀ? ಈಗ ಹೋದ ಸಲ 2019ರಾಗ ಯಾರ ಮೈತ್ರಿಯ MP ಅವರು? ಯಾರ ಮೈತ್ರಿ MP? Congress JDS MP. ಈಗ ಅದನ್ನು ತನಿಖೆ ಮಾಡೋರು ಯಾರು? ಕರ್ನಾಟಕದ ಸರ್ಕಾರ ಯಾರ್ದೈತಿ? ಅವರು ಪರಾರಿ ಆಗಲಿಕ್ಕೆ ರಾಜ್ಯ ಸರ್ಕಾರ ಮಕ್ಕೊಂಡಿತ್ತ? ಇದು ವ್ಯವಸ್ಥಿತವಾಗಿ ಈ ಪ್ರಕರಣ ಮುಚ್ಚಬೇಕನ್ನುವಂಥದ್ದು ಕೆಲವೊಂದು ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳ ಉದ್ದೇಶ ಇದೆ. ಈ ರಾಜ್ಯದಲ್ಲಿ PSI ಹಗರಣ ಆಯಿತು, ಏನಾಯಿತು? PSI ಹಗರಣದ ಏನಾದರೂ ಹೊರಗೆ ಬಿತ್ತಾ? ಅದೇ ಆ ಗಾಂಜಾ ಅಫೀಮ್ ಸಿಕ್ಕೈತ ತಳಿ ಸಿನಿಮಾ ನಟಿಯರ ಮನಿ ರೇಡ್ ಆಯಿತು, ಅವ್ರ ಮೊಬೈಲ್ ತೊಗೊಂಡ್ರಿ, ಅದ್ರಾಗ ಯಾವ ರಾಜಕಾರಣಿ ಮಗ ಇದ್ದ ಅನ್ನುವಂಥದ್ದು ಬಹಿರಂಗ ಆಯ್ತಾ? ಅದನ್ನು ಮುಚ್ಚಿ ಹಾಕಿದ್ರಿ. ಇದೇ ಪೋಕ್ಸೋದಲ್ಲಿ 2 ಪ್ರಕರಣ ದಾಖಲೆ ಆದರೂ ಅದ್ರ ಬಗ್ಗೆ ಯಾವುದೇ ತನಿಖೆ ಆಗ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಮತ್ತು ಆ ಸ್ವಾಮಿಯನ್ನು ಒಳಗೆ ಹಾಕ್ಬೇಕಾಯ್ತು. ನೀವು ಅಡ್ಜಸ್ಟ್ಮೆಂಟ್ ಇದ್ದೀರಿ, ನೀವು ತನಿಖೆ ಮಾಡುವ ಅಧಿಕಾರ ನಿಮಗೆ ನೀಗಲಿಲ್ಲ ಅಂದ್ರೆ CBI ಕೊಡ್ರಿ. ನಾವು CBI demand ಮಾಡ್ಲಕತ್ತೀವಿ, ನೀವು ಕೊಡ್ತಾ ಇಲ್ಲ. ಅಂದರೆ ಕೇವಲ ಚುನಾವಣೆಗಾಗಿ ಇಂಥವು ಕೆಲವೊಂದು ಮಂದಿ, ನಾ ಮೊದಲೇ ಹೇಳೀನಿ, 2 ಫ್ಯಾಕ್ಟ್ರಿ ಅದ ಈ ರಾಜ್ಯದಲ್ಲಿ. ಈಗ ಒಂದು ಫ್ಯಾಕ್ಟ್ರಿ ಹೆಸರು ಕುಮಾರಸ್ವಾಮಿ ಅವ್ರು ಹೇಳ್ಯಾರ, ಇನ್ನೊಂದು ಫ್ಯಾಕ್ಟ್ರಿ ಹೆಸರು ನಾ 7-8ನೇ ತಾರೀಕಿಗೆ ನಾನು ಹೇಳ್ತೀನಿ.
Sir, Congress Ramanagara MLA ಕೂಡ ವಿಡಿಯೋ ರಿಲೀಸ್ ಆಗಿದೆ ಸರ್.
ನೋಡಿ ಸರ್, ಇದು 2 ಫ್ಯಾಕ್ಟ್ರಿಗಳು ಅದಾವ ಅಂತ ಹೇಳೀನಿ.
ಸರ್,
ಇವ್ರ ದಂಧಾನೇ ಅದೇ ಇದೆ. ಇವರು ಇಬ್ಬರು ಬೇರೆ ಬೇರೆ ಪಾರ್ಟಿಯಲ್ಲಿದ್ದರೂ ಅವ್ರ ಬಿಸ್ನೆಸ್ಸು CD business ಒಂದೇ ಇದೆ.
ಯಾವ್ದು sir?
DK Shivakumar ಹೇಳ್ತಾರೆ ಸರ್.
ನೋಡಿ, DK Shivakumar Kumaraswamy ಹೇಳ್ಯಾರ, ನಾ ಯಾಕೆ ಹೇಳ್ಬೇಕು? ಇದನ್ನು ಬಿಡುಗಡೆ ಮಾಡಿ ಯಾರು ತಿಳಿದವ್ರು ಯಾರು? ಕುಮಾರಸ್ವಾಮಿ. ಇನ್ನೊಂದು ಪಾರ್ಟಿಯಾಗ ಅದಾರ, ಅವ್ರ ಹೆಸರು 8ನೇ ತಾರೀಕು ನಾನು ಹೇಳ್ತೀನಿ ಯಾರು ಅನ್ನೋದು. ಇವರಿಬ್ಬರು ಹಲ್ಕ ರಾಜಕಾರಣ ಕರ್ನಾಟಕದಲ್ಲಿ ಮಾಡ್ಲಾಕತ್ತಾರ. ಇವೆರಡೂ ಕುಟುಂಬ ಕರ್ನಾಟಕದ ರಾಜಕೀಯ ವ್ಯವಸ್ಥೆನ ಹಾಳು ಮಾಡ್ಲಾಕತ್ತಾರ.
ಬಿಜೆಪಿ ಮುಖಂಡ ದೇವರಾಜೇಗೌಡ ಅವ್ರಿಗೆ ಫಸ್ಟ್ ಪೆಟ್ರೋಲ್ ಸಿಕ್ಕಿದ್ದಂತ ಒಂದು ಆರೋಪ, ಕಾರ್ ಡ್ರೈವರ್ ಆರೋಪ ಮಾಡಿದ್ರೆ ಇದು ಬಿಜೆಪಿ ಕುಟುಂಬದಲ್ಲಿ.
ನೋಡ್ರಿ, ಯಾವುದು ತನಿಖೆ ಆಗಬೇಕು, ತನಿಖೆ ಆಗಬೇಕು. ಯಾರು ಅದನ್ನ ಪೆನ್ಡ್ರೈವ್ ಹಂಚಿದ್ರು ಅನ್ನೋದು ತನಿಖೆ ಆಗಬೇಕು. ಆದರೆ ಅದನ್ನೆಲ್ಲ ಮಹಿಳೆಯರ ಒಂದು ಇದು ಇರೋದ್ರಿಂದ ಗುಪ್ತವಾಗಿ ಇಡಬೇಕು. ಆದರೆ ಉದ್ದೇಶಪೂರ್ವಕವಾಗಿ ಈ ಚುನಾವಣೆಗೆ ಏನು ಬಳಕೆ ಮಾಡ್ಕೊಂಥ ಬ್ಲ್ಯಾಕ್ ಮೇಲ್ ಇದೆ, ಇದು ಕೇವಲ ಏನು CD ಬಿಡುಗಡೆ ಮಾಡ್ತೀನಂತ ಭಯಪಡಿಸಿ ಅವ್ರು ತಮ್ಮ ಚುನಾವಣೆಯಲ್ಲಿ ಆ ಕುಟುಂಬದ ಹೆಸರು ಹಾಳು ಮಾಡುವಂಥ ಕೆಲಸ ಮಾಡ್ತಾರೆ. ಮೊದಲೇ ಅದನ್ನು ಬಿಡುಗಡೆ ಮಾಡಬೇಕಾಗಿತ್ತಲ್ಲ. 2,500 CD ಇದ್ದರೆ ಒಂದು ವರ್ಷದಿಂದ ಮಾಡಬೇಕಾಗಿತ್ತು. Congress JDS ಅಧಿಕಾರ ಇದ್ದಾಗೆ ಬಿಡುಗಡೆ ಮಾಡ್ಬೋದಾಗಿತ್ತು. ಈಗ ಯಾಕೆ ಮಾಡ್ತಾ ಇದ್ದಾರೆ? ಚುನಾವಣೆ ಸಲುವಾಗಿ.
ವಿಜಯಾನಂದ ಕಾಶಪ್ಪನವ್ರು ಯಾಕೆ ನಿಮ್ಮ ಮೇಲೆ ಅಷ್ಟೊಂದು ಅಸಹ್ಯ? ಮೊದಲೆಲ್ಲ ಚೆನ್ನಾಗಿದ್ರು ನಿಮ್ಮ ಜೊತೆಗೆ.
ನೋಡ್ರಿ,
ಗೊಡ್ಡೆಮ್ಮೆ ಒಂದೇನೋ ಐತೆ ಅಂತೇಳಿ ಈ ತರ ಒಂದು ಆರೋಪ ಮಾಡಿದ್ರು ಸರ್.
ಅವಂದೇ ಹೇಳ್ದಲ್ಲ ನಾಯಕತ್ತಿ. ನಾನು ಒಂದು ವರ್ಷ ಆಯ್ತು ಬಾಯಿ ತೆಗೆದಿಲ್ಲ ಸಮಾಜದ ಮೀಸಲಾತಿ. ಅದು ಯಾವುದೋ ವೀರಶೈವ ಬೋರ್ಡ್ ಕೊಟ್ಟಾರ ಅಂತ ಹೇಳಿ ಸ್ವತಃ ತಾನು ಹೆಂಡತಿಗೆ ಟಿಕೆಟ್ ಕೊಡಿಸೋದಾಗಲಿಲ್ಲ. ಇಂಟು ಏನು ಚೆಂಡು ಕೊಡಿಸ್ತಾನೆ ಸ್ವಂತ ಅವನ ಹೆಂಡತಿಗೆ. ಪಾಪ ಹಗಲ ರಾತ್ರಿ ಆ ಹೆಣ್ಮಗಳು ಬಾಗಲಕೋಟೆ ಲೋಕಸಭೆಯಲ್ಲಿ ಕೆಲಸ ಮಾಡೋ ಹೋದ ಸಲ ಟಿಕೆಟ್ ಕೊಟ್ಟಿದ್ರು, ಈ ಸಲ ತನ್ನ ಹೆಂಡತಿಗೆ ಟಿಕೆಟ್ ಕೊಡಿಸಲಾರ್ದಮ್ಮ ನಮ್ಮ ಸಮಾಜಕ್ಕೆ ಟೂ ಏನು ಕೊಡಿಸ್ತಾನೆ? ಅವೆಲ್ಲ ಅವನ ವ್ಯಕ್ತಿತ್ವ ಗುರ್ತಾಗಿಬಿಟ್ಟಿದೆ ರಾಜ್ಯದ ಜನರಿಗೆ. ಅಂಥವನ ಬಗ್ಗೆ ಭಾಳ ಮಾತಾಡೋದಿಲ್ಲ.
ಸಾಕಷ್ಟು ಜನ ಹತ್ರ ಹಣ ಇಸ್ಕೊಂಬಂದಾರ ಅಂದ್ರೆ ಸರ್ ಪಾದಯಾತ್ರೆಗೆ.
ಅವ್ರು ಯಾರು ಅನ್ನೋದು ಮುಂದೆ ಬಹಿರಂಗ ಪಡಿಸ್ತೀನಿ.
ಈಗ ವಚನ ಸ್ವಾಮಿಗಳು ನಿಮ್ಮ ವಿರುದ್ಧ ಬಹಳ ಕೆಂಡ ಕಾರ್ತಾ ಇದಾರೆ.
ಅವ್ರದ್ದೇನು ಕೆಲಸ ಏನೈತಿ? 2 ದಿವಸ ಕಾಂಗ್ರೆಸ್ಗೆ ಓಟ್ ಹಾಕತ್ತೆ ಹೇಳ್ಯಾರಿಲ್ಲೋ? ಈಗ ಪ್ರಹ್ಲಾದ್ ಜೋಶಿಯವ್ರು ಫೋನ್ ಮಾಡ್ಯಾರ, ನನ್ನ ಭೇಟಿಗೆ ಬರೀ, ನಾ ಆಶೀರ್ವಾದ ಮಾಡ್ತೀನಿ ಅಂತ. ಈಗ ಸಿದ್ದೇಶ್ವರಿಗೂ ನಾಳೆ ಅಪಾಯಿಂಟ್ಮೆಂಟ್ ಕೊಡ್ಲಾಕತ್ತಾರ.
ಇದುವರೆಗೂ ಯಾರು ಬಿಜೆಪಿ ಸಿಕ್ಕಿಲ್ಲ
ಅಂದ್ರೆ ಯಾಕೆ ಕೊಡ್ಲಾಕತ್ತಾರಂದ್ರೆ BJP ಗಾಳಿ ಜೋರೈತಿ, BJP ಎಲ್ಲ 25 ಸೀಟು ಗೆಲ್ತೈತಿ, ನನ್ನ ಮರ್ಯಾದೆ ಹರಾಜು ಆಗ್ತದೆ ತಳೀಗ ತಾನೇ ಇದೇ ಸಿದ್ದೇಶ್ವರು 5 ಸಲ ಅಪಾಯಿಂಟ್ಮೆಂಟ್ ಕೇಳಿದ್ರು ಕೊಟ್ಟಿಲ್ಲ,
ಬಿಜೆಪಿ ಅವ್ರಿಗೆ ಯಾರಿಗೂ ಅವಕಾಶನೇ ಕೊಟ್ಟಿರಲಿಲ್ಲ ಸರ್.
ಕೊಟ್ಟಿರಲಿಲ್ಲ. ಈಗ ಪ್ರಹ್ಲಾದ್ ಜೋಶಿಯವ್ರು ಫೋನ್ ಮಾಡ್ಯಾರ, ನಾ ಆಶೀರ್ವಾದ ಮಾಡ್ತೀನಿ ಬರ್ರಿ ಪ್ಲೀಸ್. ವಿನ ನೋಡು ಸ್ವಾಮಿಯಾಗಿ ಇವರೆಲ್ಲ ಹಗರಣಗಳು ಮಾಡಿದವರು. 30 ಕೋಟಿ ತುಂಗ ಆರತಿ, 10 ಕೋಟಿ ಯಡಿಯೂರಪ್ಪ ಬೊಮ್ಮಾಯಿ ಕೊಟ್ಟಿದ್ದು, 4.5 ಕೋಟಿ ಈಶ್ವರಪ್ಪ ಕೊಟ್ಟಿದ್ದು, ಡೂಪ್ಲಿಕೇಟ್ PDA ಅಂದ ಸಹಿ ಮಾಡಿ ರೊಕ್ಕ ಇವು ಮಾಡ್ಯಾರ. ಎಲ್ಲ ನಿಮ್ಮಲ್ಲಿ ದಾಖಲೆ ಅದಾವು.
ಆದ್ರೆ ಯಾಕೆ ಬದಲಾವಣೆ ಮಾಡ್ತಾ ಇಲ್ಲ ಅಲ್ಲ ಸರ್, ಯಾಕೆ ಬದಲಾವಣೆ ಮಾಡ್ತಾ ಇಲ್ಲಲ್ಲ ಅಂತ ಸ್ವಾಮೀಜಿನ?
ನೀವು ಹಿಂಗೆ ಹಿಂಗೆ 50-50 ಹೊಡಿತೀರಿ, ನೀವು ಪಕ್ಕ ಹೊಡಿತೀರಿ. ನಿಮಗೂ ಮ್ಯಾಗಿನ ನಿಮ್ಮ ಬಾಸ್ಗಳು ಹೇಳಿರ್ತಾರೆ, yatnal ಬಗ್ಗೆನೇ ಬರೀರಿ, ವಿಜೇಂದ್ರ ಬಗ್ಗೆ ಜೈಕಾರ ಹಾಕಿ ಬರ್ರಿ, ವಿಜೇಂದ್ರ ಅವರು ಭಾರಿ ಜನ ಸೇರಿದ್ರು ಅದು ನೀವು ಹೊಡಿತೀರಿ. ನಾಡಿ.